ನಮಸ್ಕಾರ, Karnataka ಡಾಟ್ ಇನ್ಗೆ ಸ್ವಾಗತ. ನಾನು ನಿಮ್ಮ ಶ್ರೀಕಾಂತ್ ಶಂಕರಟ. ಇವತ್ತು ಕ್ರಿಕೆಟ್ನ ಲೇಟೆಸ್ಟ್ ಅಪ್ಡೇಟ್ ಏನು ಅಂತ ನೋಡ್ತಾ ಹೋದರೆ, ಫಸ್ಟಿಗೆ ನಮ್ಮ RCB ಹುಡುಗರ ಒಂದಿಷ್ಟು ಮ್ಯಾಟ್ರ್ಗಳನ್ನ ಹೇಳ್ತೀನಿ. ಆ, ನಮ್ಮ RCBಯಲ್ಲಿ ಈ ಸತಿ ಒಬ್ಬ ಸೂಪರ್ ಸ್ಟಾರ್ ಆಗಿ ಕಾಣಿಸಿದ್ದು ಅಂತ ಹೇಳಿದ್ರೆ Jitesh Sharma. ಎಸ್, Jitesh Sharma ಸ್ಟೋರಿ ಒಂದಿದೆ. ಅದ್ರ ಜೊತೆಯಲ್ಲಿ ಕಳೆದ ಸೀಸನ್ನಲ್ಲಿ ಒಂದು ರೀತಿಯಲ್ಲಿ RCBಗೆ ಲಕ್ಕಿ ಚಾರ್ಮ್ ಅಂತಾನೆ ಗುರುತಿಸ್ಕೊಂಡಿದ್ದಂತಹ Swapnil Singh. ಆದರೆ ಈ ಸತಿ I P ಎಲ್ನಲ್ಲಿ ಅವರಿಗೆ ಆಡುವ ಅವಕಾಶ ಸಿಗಲಿಲ್ಲ, ಬೆಂಚ್ ಕಾದಿದ್ರು ಅಷ್ಟೇ. ಇವರಿಬ್ಬರ ಜೊತೆಯಲ್ಲಿ ಇನ್ನೊಬ್ಬ ನಮ್ಮ ಕನ್ನಡಿಗನ ವಿಚಾರವಾಗಿಯೂ ಸಹ ಒಂದು ಸ್ಟೋರಿಯನ್ನು ಹೇಳ್ತಾ ಇದ್ದೀನಿ ಇವತ್ತು. ಆ, ನಮ್ಮ RCB ಪ್ಲೇಯರು, ಈ ಸತಿ I P L ಸೀಸನ್ನ ಸೂಪರ್ ಸ್ಟಾರ್ Jitesh Sharma ನೆಕ್ಸ್ಟ್ ಸೀಸನ್ನಲ್ಲಿ ಬೇರೆ ಟೀಮಲ್ಲಿ ಆಡ್ತಾ ಇದ್ದಾರೆ ಅನ್ನೋ ಒಂದು ಸುದ್ದಿ ಇದೀಗ ಹೊರಬೀಳ್ತಾ ಇದೆ. ಹೌದು, ಆದರೆ ಇದು I P ಎಲ್ನಲ್ಲಿ ಅಲ್ಲ, ಬದಲಾಗಿ ರಣಜಿ ಕ್ರಿಕೆಟ್ನಲ್ಲಿ. ಸದ್ಯ ಆ, Jitesh Sharma ಅವರು ರಣಜಿ ಕ್ರಿಕೆಟ್ನಲ್ಲಿ ವಿದರ್ಭ ಟೀಮ್ನ ಪ್ರತಿನಿಧಿಸ್ತಾ ಇದ್ದಾರೆ. ಆ, ಕಳೆದ ಸೀಸನ್ನಲ್ಲಿ ವಿದರ್ಭ ಟೀಮಲ್ಲಿ ಆಡಿದ್ರು. ಆ, ಕಳೆದ ಸೀಸನ್ನಲ್ಲಿ ಅವರು ರೆಡ್ ಬಾಲ್ ಕ್ರಿಕೆಟ್ನ ಕ್ಯಾಪ್ಟನ್ ಆಗಿದ್ರು ಸಹ ಅವರಿಗೆ ಅಲ್ಲಿ ಫಸ್ಟ್ ಆಪ್ಷನ್ ವಿಕೆಟ್ ಕೀಪರ್ ಆಗಿ ಅವ್ರನ್ನ ಆಯ್ಕೆ ಮಾಡದೆ ಬೇರೆಯವ್ರನ್ನ ಆಯ್ಕೆ ಮಾಡಿ ಅಲ್ಲಿ ಅವರಿಗೆ ಅವಕಾಶಗಳು ಜಾಸ್ತಿ ಸಿಕ್ಕಿರಲಿಲ್ಲ. ವೈಟ್ ಬಾಲ್ ಕ್ರಿಕೆಟ್ನಲ್ಲಿ Karin Nair ಅವರ ಕ್ಯಾಪ್ಟನ್ಸಿಯಲ್ಲಿ ಮ್ಯಾಚನ್ಗಳನ್ನು ಆಡಿದ್ರು, ಅದ್ಭುತವಾಗಿ ಆಡಿದ್ರು, ಟೀಮ್ಗಳನ್ನು ಗೆಲ್ಸ್ಕೊಂಡು ಬಂದಿದ್ರು. ಆದರೆ ಇದೀಗ ಆ, Jitesh Sharma ಅವರು ವಿದರ್ಭ ಟೀಮನ್ನು ತೊರೆಯೋದಕ್ಕೆ ಮನಸ್ಸು ಮಾಡಿದ್ದಾರೆ. ಇತ್ತೀಚೆಗೆ ವಿದರ್ಭ ಟೀಮಿಂದ ಎನ್ ಒ ಸಿ ಸಹ ಪಡ್ಕೊಂಡಿದ್ದಾರಂತೆ. ಹಾಗಾಗಿ ನೆಕ್ಸ್ಟ್ ಅವರು ನೆಕ್ಸ್ಟ್ ಏನು ಸೀಸನ್ ಬರುತ್ತೆ ರಣಜಿ ಸೀಸನ್, ಆ ರಣಜಿ ಸೀಸನ್ ಅಲ್ಲಿ ಬೇರೆ ತಂಡವನ್ನ ಪ್ರತಿನಿಧಿಸೋದಕ್ಕೆ ರೆಡಿ ಆಗ್ತಿದ್ದಾರಂತೆ. ಆ, ಮಾಹಿತಿಗಳ ಪ್ರಕಾರ ವಿದರ್ಭ ಟೀಮನ್ನು ತೊರೆದು ಅವರು ಬರೋಡಾ ತಂಡವನ್ನ ಸೇರ್ಕೊಳ್ಳೋದಕ್ಕೆ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ ಅನ್ನೋ ಒಂದು ಸುದ್ದಿ ಬರ್ತಾ ಇದೆ. ಇದು Jitesh Sharma ಅವರ ಅಪ್ಡೇಟು. ಸದ್ಯ ಜಿತೇಶ್ ನಮ್ಮ Swapnil Singh, last time R C ಬಿಯ lucky charm ಆಗಿದ್ದಂತಹ Swapnil Singh ಅವರು ಸಹ ಆ, ಕಳೆದ ರಣಜಿ ಸೀಸನ್ ಅಲ್ಲಿ ಪ್ರತಿನಿಧಿಸಿದಂತಹ ಉತ್ತರಾಖಂಡ್ ತಂಡವನ್ನ ಆ, ತೊರೆದು ತ್ರಿಪುರಾ ತಂಡವನ್ನ ಸೇರ್ಕೊಳ್ಳೋದಕ್ಕೆ ತಯಾರಿಯನ್ನ ನಡೆಸ್ಕೋತಾ ಇದ್ದಾರೆ ರಣಜಿ ಕ್ರಿಕೆಟ್ಗೆ ನೆಕ್ಸ್ಟ್ ಸೀಸನ್ಗೆ ಅನ್ನೋ ಒಂದು ವಿಚಾರ ಈಗ ಹೊರಗೆ ಬರ್ತಾ ಇದೆ. ಅವರು ಸಹ ಈಗಾಗಲೇ ಎನ್ ಒ ಸಿಯನ್ನ ಪಡೆದಿದ್ದಾರೆ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾ ಇದೆ. ಇನ್ನು ನಮ್ಮ ಕನ್ನಡಿಗ Karin Nair ಸದ್ಯ ಇಂಗ್ಲೆಂಡ್ ಟೂರಲ್ಲಿರುವಂತಹ ಟೀಮ್ ಇಂಡಿಯಾದಲ್ಲಿ ಸ್ಥಾನವನ್ನು ಪಡೆದಿದ್ದಾರೆ. ಏಳು ವರ್ಷಗಳ ನಂತರ ಟೀಮ್ ಇಂಡಿಯಾ ಟೆಸ್ಟ್ ಕ್ರಿಕೆಟ್ನಲ್ಲಿ ಸ್ಥಾನವನ್ನು ಪಡೆದಂತಹ Karin Nair ಆ, ಹೇಳ್ಕೊಳ್ಳುವಂತಹ ಪ್ರದರ್ಶನ ಏನು ನೀಡ್ತಾ ಇಲ್ಲ. ಲಾಸ್ಟ್ ಒಂದು ಎರಡು ಮ್ಯಾಚ್ಗಳಲ್ಲಿ ಅದ್ಭುತವಾದಂತಹ ಅವರಿಂದ ಪ್ರದರ್ಶನ. ಥರ್ಡ್ ಮ್ಯಾಚಲ್ಲಿ, ಮೂರನೇ ಟೆಸ್ಟ್ ಮ್ಯಾಚಲ್ಲಿ ಅವರು ಒಂದೊಳ್ಳೆ ಪ್ರದರ್ಶನ ನೀಡಿ ಟೀಮನ್ನು ಗೆಲ್ಸ್ಕೊಟ್ಟಿದ್ರೆ ಒಂದು ರೀತಿಯಲ್ಲಿ ಒಂದೊಳ್ಳೆ ಆ, ಅವಕಾಶಗಳು ಮುಂದಕ್ಕೆ ಸಿಕ್ತಿದ್ವಂತೇನೋ ಅನಿಸ್ತಿತ್ತು. ಆದರೆ ಈಗ ಅವರು ಏನು ಟೇ ಸಿಕ್ಕ ಅವಕಾಶದಲ್ಲಿ ಏನು ಪ್ರದರ್ಶನ ನೀಡಿದ್ದಾರೆ ಅದು ಒಂದು ರೀತಿಯಲ್ಲಿ ಇಂಪ್ರೆಸ್ ಆಗಿಲ್ಲ. ಹಾಗಾಗಿ ಅವ್ರನ್ನ ಟೆಸ್ಟ್ ನೆಕ್ಸ್ಟ್ ಮ್ಯಾಚ್ಗಳಿಗೆ ನಾಲ್ಕನೇ ಮ್ಯಾ ಟೆಸ್ಟ್ಗೆ ಬಿಡುವಂತಹ ಸಾಧ್ಯತೆಗಳಿದೆ. ಅವರು ಸಹ ಇದೀಗ ವಿದರ್ಭ ತಂಡವನ್ನ ತೊರೆಯುವಂತಹ ಪ್ಲಾನ್ ಮಾಡಿದಾರಂತೆ. ಕಳೆದ ಸೀಸನ್ನಲ್ಲಿ ರಣಜಿಯಲ್ಲಿ ಅದ್ಭುತವಾದಂತಹ ಪ್ರದರ್ಶನ ನೀಡಿ ಎಂಟುನೂರು ಒಂಬೈನೂರು ಚಿಲ್ಲರೆ ರನ್ನನ್ನು ಹೊಡೆದು ಕಳೆದ ರಣಜಿ ಸೀಸನ್ನಲ್ಲಿ, ಹಾಗಾಗಿನೇ ಅವರು ಟೀಮ್ ಇಂಡಿಯಾಕ್ಕೆ ಮತ್ತೆ ಕಮ್ಬ್ಯಾಕ್ ಆಗಿದ್ರು. ಆದರೆ ಇದೀಗ ಅವರು ಸಹ ವಿದರ್ಭ ತಂಡವನ್ನು ತೊರೆದು ಮತ್ತೆ ತಮ್ಮ ತವರು ತಂಡ Karnataka ಕ್ಕೆ ಆಡ್ತಾರೆ ಅನ್ನೋ ಒಂದು ಸುದ್ದಿ ಇದೆ. ಈಗಾಗಲೇ ಅವರು ಸಹ ಇತ್ತೀಚಿನ ಇತ್ತೀಚೆಗಷ್ಟೇ ವಿದರ್ಭ ತಂಡದಿಂದ ಎನ್ ಒ ಸಿಯನ್ನು ಪಡೆದಿದ್ದಾರೆ ಅನ್ನೋ ಒಂದು ಸುದ್ದಿ ಹೊರಗೆ ಬೀಳ್ತಾ ಇದೆ. ಇದು ಒಂದು ಅಪ್ಡೇಟು. ಇನ್ನೊಂದು ಅಪ್ಡೇಟ್ ಏನು ಅಂತ ಹೇಳಿದ್ರೆ, ಇಪ್ಪತ್ತ ಮೂರನೇ ತಾರೀಕಿಂದ ನಾಲ್ಕನೇ ಟೆಸ್ಟ್ ನಡೀತಾ ಇದೆ ಮ್ಯಾಂಚೆಸ್ಟರ್ನಲ್ಲಿ. ಈಗಾಗಲೇ ಇಂಗ್ಲೆಂಡ್ ಎರಡು ಒಂದು ಅಂತರದಿಂದ ಮುನ್ನಡೆ ಸಾಧಿಸಿದೆ. ಮೂರನೇ ಟೆಸ್ಟಲ್ಲಿ ಗೆಲ್ಲುವಂತಹ ಮ್ಯಾಚ್ನ ಟೀಮ್ ಇಂಡಿಯಾ ಕೈ ಚೆಲ್ಲಿ ಕೂತ್ಕೊಂತು. ಹೀಗಿರ್ಬೇಕಾದ್ರೆ ನಾಲ್ಕನೇ ಟೆಸ್ಟಿಗೆ ಈಗಾಗಲೇ ಭರ್ಜರಿ ತಯಾರಿಯನ್ನ ಟೀಮ್ ಇಂಡಿಯಾ ಖಂಡಿತವಾಗ್ಲೂ ಮಾಡ್ಕೊಂಡು ಬರ್ತಾ ಇದೆ. ಹೀಗಿರ್ಬೇಕಾದ್ರೆ ಟೀಮಲ್ಲಿ ಏನಾದರೂ ಬದಲಾವಣೆ ಆಗುತ್ತಾ ಅನ್ನೋ ಒಂದು ಪ್ರಶ್ನೆಗಳು ಬರ್ತಾ ಇರ್ಬೇಕಾದ್ರೆ ಹೌದು ಅನ್ನೋ ಮಾತುಗಳು ಬರ್ತಾ ಇದೆ. ಅದು ಸಹ ನಮ್ಮ ಕನ್ನಡಿಗ Karin Nair ಅವ್ರನ್ನ ನಾಲ್ಕನೇ ಟೆಸ್ಟ್ಗೆ ಕೈ ಬಿಡುವಂತಹ ಎಲ್ಲಾ ಸಾಧ್ಯತೆಗಳು ಇದೆ ಅಂತ ಹೇಳಲಾಗ್ತಾ ಇದೆ. ಫಸ್ಟ್ ಟೆಸ್ಟ್ ಅಲ್ಲಿ Said Sudharshan ಅವ್ರಿಗೆ ಒಂದು ಅವಕಾಶವನ್ನು ಕೊಟ್ಟಿದ್ರು. ಆದ್ರೆ Said Sudharshan ಇಂಪ್ರೆಸ್ ಮಾಡಲಿಲ್ಲ ಫಸ್ಟ್ ಟೆಸ್ಟ್ ಅಲ್ಲಿ, ಡಕೌಟ್ಗೆ ಡಕೌಟ್ ಆದ್ರು. ಹಾಗಾಗಿ ಅವ್ರನ್ನ ಬಿಟ್ಟು Karin Nair ಅವರಿಗೆ ಚಾನ್ಸ್ ಕೊಟ್ಟಿದ್ರು. ಆದ್ರೆ ಈಗ Karin Nair ಅವರು ಕೊಟ್ಟಂತಹ ಅವಕಾಶವನ್ನ ಉಳಿಸ್ಕೊಳ್ಳೋಕೆ ಆಗಿಲ್ಲ ಅವ್ರ ಕೈಯಲ್ಲಿ. ಒಂದು ಅದ್ಭುತ ಪ್ರದರ್ಶನ ಅವ್ರ ಕಡೆಯಿಂದ ಬರಲಿಲ್ಲ ಅಂತ ಹೇಳ್ಬಿಟ್ಟು ಈಗ ಟೀಮ್ ಮತ್ತೆ ಬದಲಾವಣೆ ಮಾಡಿ Said Sudharshan ಅವರಿಗೆ ನಾಲ್ಕನೇ ಟೆಸ್ಟ್ನಲ್ಲಿ ಅವಕಾಶ ಕೊಡುವಂತಹ ಸಾಧ್ಯತೆ ಇದೆ ಹೆಚ್ಚಾಗಿ ಅಂತ ಕೇಳಿ ಬರ್ತಾ ಇದೆ. Karin Nair ಅವರಿಗೆ ಬೆಂಚ್ ಕಾಯಿಸುವಂತಹ ಸಾಧ್ಯತೆಗಳು ಇದೆ. ಇದು ಇನ್ನೊಂದು ಅಪ್ಡೇಟು. ಇನ್ನು ಮೂರನೇ ಅಪ್ಡೇಟು ಅಂತ ಹೇಳಿದ್ರೆ, ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ದೈತ್ಯ ಪ್ರತಿಭೆಗಳು ಯಾರಾದರೂ ಇದ್ದಾರೆ ಅಂದರೆ ಅದು ಕೆರೆಬಿಯನ್ ಆಟಗಾರರು, ವಿಂಡೀಸ್ ಪ್ಲೇಯರ್ಗಳು. ಪ್ರತಿ I P L ಸೀಸನ್ನಲ್ಲೂ ಯಾರಾದರೂ ಒಬ್ಬ ಆಟಗಾರ, ಕೆರೆಬಿಯನ್ ಆಟಗಾರ ಒಂದು ರೀತಿಯಲ್ಲಿ ಅಬ್ಬರಿಸಿ ಒಂದು ಸ್ವಲ್ಪ ಇಂಪ್ರೆಸ್ ಮಾಡ್ತಾರೆ. ಬರೀ I P L ಅಂತಲ್ಲ, ಯಾವುದೇ ಒಂದು ಟ್ವಿ ಟಿ ಟ್ವೆಂಟಿ ಕ್ರಿಕೆಟ್ ಲೀಗ್ ಅಂದರೆ ಅಲ್ಲಿ ವಿಂಡೀಸ್ ಆಟಗಾರರ ಅಬ್ಬರ ತುಂಬಾನೇ ಇರುತ್ತೆ. ಆ ಥರದ ಅಬ್ಬರದ ಆಟಗಾರರಲ್ಲಿ Andro Russule ಕೂಡ ಒಬ್ರು, ಒಬ್ಬ ಅದ್ಭುತವಾದಂತಹ ಆಲ್ರೌಂಡರ್ ಆಟಗಾರ. ಕೆ ಕೆ ಆರ್ ತಂಡಕ್ಕೆ ಸುಮಾರು ವರ್ಷಗಳಿಂದ ಆಡ್ಕೊಂಡು ಬರ್ತಿದ್ದಾರೆ. ಆದರೆ ಕಳೆದ ಸೀಸನ್ನಲ್ಲಿ ಯಾಕೋ ಅವರ ಒಂದು ಮ್ಯಾಜಿಕ್ ತುಂಬಾನೇ ನಡಿಲಿಲ್ಲ, ಅವರ ಬ್ಯಾಟಿಂದ ಅದ್ಭುತವಾದಂತಹ ಆಟ ಬರಲಿಲ್ಲ. ಆದರೆ ಅವರ ಯಾವ ಆಟವನ್ನು ಸಹ ನಾವು ಮರೆಯೋದಕ್ಕೆ ಸಾಧ್ಯ ಆಗಲ್ಲ. ಅದರಲ್ಲೂ RCB ವಿರುದ್ಧದ ಒಂದು ಮ್ಯಾಚು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಹೊಡೆದಂತಹ ಆಟ ಇದೆಯಲ್ಲ, ಹನ್ನೆರಡು ಬಾಲಿಗೆ ಮೂವತ್ತು ಮೂವತ್ತ್ಮೂರು ರನ್ ಬೇಕಾಗಿದ್ದಾಗ ಕೇವಲ ಎಂಟು ಬಾಲಲ್ಲಿ ಹೊಡೆದು ಮುಗಿಸೋದು ಮುಗಿಸಿದ್ರಲ್ಲ, ಆ ಆಟ ಇವಾಗಲೂ ಸಹ ಯಾರಿಗೂ ಮರೆಯೋಕ್ಕಾಗಲ್ಲ. ಅಂತಹ ಆಟವನ್ನು Andro Russule ನೀಡಿದ್ರು. ಆದರೆ ಇದೀಗ Andre Russell T twenty international ಕ್ರಿಕೆಟ್ಗೆ ಗುಡ್ ಬೈ ಹೇಳಿದ್ದಾರೆ ಅನ್ನೋ ಸುದ್ದಿ ಬಂದಿದೆ.
ಸದ್ಯ ಆಸ್ಟ್ರೇಲಿಯಾ ವಿರುದ್ಧ ಟೆಸ್ಟ್ ಕ್ರಿಕೆಟ್ ಆಡ್ತಾ ಇದ್ರು. ಈಗ ಇಪ್ಪತ್ತ ಒಂದನೇ ತಾರೀಕಿಂದ ಟಿ ಟ್ವೆಂಟಿ ಕ್ರಿಕೆಟ್, ಎರಡು ಟಿ ಟ್ವೆಂಟಿ ಕ್ರಿಕೆಟ್ ಅನ್ನ ಆಡ್ತಾ ಇದ್ದಾರೆ ಜಮೈಕಾದಲ್ಲಿ. ಇದೀಗ ಆ ಎರಡು ಟಿ ಟ್ವೆಂಟಿ ಕ್ರಿಕೆಟ್ ಮ್ಯಾಚ್ ಏನಿದೆ ಅದು Andro Russule ಅವರ ಕೊನೆಯ ಅಂತಾರಾಷ್ಟ್ರೀಯ ಕ್ರಿಕೆಟ್ ಆಗಲಿದೆ. ಈಗಾಗಲೇ ಅವರು Andro Russule ತಮ್ಮ ಟಿ ಟ್ವೆಂಟಿ ಕ್ರಿಕೆಟ್ ವೃತ್ತಿ ಜೀವನಕ್ಕೆ ನಿವೃತ್ತಿಯನ್ನ ಘೋಷಿಸಿದ್ದಾರೆ. ಎರಡ್ ಸಾವಿರದ ಹತ್ತರಲ್ಲಿ Andro Russule ಅವರು ಟಿ ಟ್ವೆಂಟಿ ಕ್ರಿಕೆಟ್ಗೆ ಪಾದಾರ್ಪಣೆ ಮಾಡಿದ್ರು. ಈಗ ಎರಡ್ ಸಾವಿರದ ಇಪ್ಪತ್ತೈದು ಜುಲೈ ಇಪ್ಪತ್ತ್ ಮೂರನೇ ತಾರೀಕು ತಮ್ಮ ಅಂತಾರಾಷ್ಟ್ರೀಯ ಟಿ ಟ್ವೆಂಟಿ ಕ್ರಿಕೆಟ್ಗೆ ಗುಡ್ ಬೈ ಹೇಳ್ತಾ ಇದ್ದಾರೆ. ಇಂಟರ್ನ್ಯಾಷನಲ್ ಕ್ರಿಕೆಟಲ್ಲಿ ಟಿ ಟ್ವೆಂಟಿಯಲ್ಲಿ ಇದುವರೆಗೂ ಸಹ ಎಂಬತ್ನಾಲ್ಕು ಟಿ ಟ್ವೆಂಟಿ ಮ್ಯಾಚ್ ಆಡಿದ್ದಾರೆ, ಸಾವಿರದ ಎಪ್ಪತ್ತೆಂಟು ರನ್ ಹೊಡೆದಿದ್ರು, ಅರವತ್ತೊಂದು ವಿಕೆಟ್ ಅನ್ನು ಪಡೆದಿದ್ರು. ಇನ್ನು I P L ಅಲ್ಲಿ ನೂರ ನಲವತ್ತು ಮ್ಯಾಚ್ಗಳನ್ನ ಆಡಿದ್ರು. ನೂರ ನಲವತ್ತ ಮ್ಯಾಚ್ಗಳಲ್ಲಿ ನೂರ ಇಪ್ಪತ್ತ್ಮೂರರ ವಿಕೆಟ್ ಅನ್ನು ಪಡೆದ್ರು, ಎರಡ್ ಸಾವಿರದ ಹತ್ತು ರನ್ಗಳನ್ನು ಹೊಡೆದಿದ್ರು. ಇದೀಗ ಟಿ ಟ್ವೆಂಟಿ ಕ್ರಿಕೆಟ್ಗೆ ಗುಡ್ ಬೈ ಹೇಳ್ತಿದ್ದಾರೆ, ಕೇವಲ ಇಂಟರ್ನ್ಯಾಷನಲ್ ಕ್ರಿಕೆಟ್ಗೆ ಮಾತ್ರ. ಆದರೆ ಬೇರೆ ಬೇರೆ ಫ್ರಾಂಚೈಸಿಗಳಿಗೆ ಏನು ಆಡ್ತಾರೆ ಟಿ ಟ್ವೆಂಟಿ ಲೀಗ್, ಅದಕ್ಕೆ ಖಂಡಿತವಾಗ್ಲೂ ಅವರು ಆಡ್ತಾರೆ. ಒಟ್ಟಿನಲ್ಲಿ ಒಬ್ಬ ಮತ್ತೊಬ್ಬ Windies T twenty player good bye ಹೇಳಿದರೆ. ಇತ್ತೀಚಿನ ಈ ಹಿಂದೆ ಇತ್ತೀಚೆಗಷ್ಟೇ ನಿಕೋಲಸ್ ಪೂರನ್ ಸಹ ದಿಢೀರ್ ಅಂತ ಹೇಳ್ಬಿಟ್ಟು ಟಿ ಟ್ವೆಂಟಿ ಕ್ರಿಕೆಟ್ಗೆ ನಿವೃತ್ತಿಯನ್ನು ಘೋಷಿಸಿದ್ರು. ಈಗ Andro Russule ಅವರ ಸರದಿಯಾಗಿದೆ. ನೋಡೋಣ, Andro Russule ಅವರು ಟಿ ಟ್ವೆಂಟಿ ಇಂಟರ್ನ್ಯಾಷನಲ್ ಕ್ರಿಕೆಟ್ಗೆ ಗುಡ್ ಬೈ ಹೇಳಿ ಟಿ ಟ್ವೆಂಟಿ ಲೀಗ್ನಲ್ಲಿ ಮುಂದುವರಿತಾರ, ಇಲ್ಲ ಅಲ್ಲೂ ಏನಾರೆ ಗುಡ್ ಬೈ ಹೇಳ್ತಾರ ಅದಕ್ಕೂ ಆ ಟಿ ಟ್ವೆಂಟಿ ಲೀಗ್ಗಳಿಗೂ ಅನ್ನೋದನ್ನ ನೋಡೋಣ. ಸದ್ಯಕ್ಕೆ ಇದು ಅಪ್ಡೇಟು. ನಮ್ಮ Jitesh Sharma, Swapnil Singh ಮತ್ತೆ Karin Nair ಅವರು ದೇಸಿ ಟೂರ್ನಿಯಲ್ಲಿ ತಾವು ಸದ್ಯ ಪ್ರತಿನಿಧಿಸಿರುತ್ತಿರುವ ತಂಡವನ್ನ ತೊರೆದು ಬೇರೆ ತಂಡಕ್ಕೆ ಸೇರ್ಕೊಳ್ಳುವಂತಹ ಪ್ರಯತ್ನಕ್ಕೆ ಮುಂದಾಗಿದ್ದಾರೆ. ನೋಡೋಣ, ನೆಕ್ಸ್ಟ್ ಅಲ್ಲೂ ಒಂದಿಷ್ಟು ಹೆಚ್ಚು ಅವಕಾಶಗಳು ಅವರಿಗೆ ಸಿಕ್ಕಿ ದೇಸಿ ಕ್ರಿಕೆಟ್ನಲ್ಲಿ ಉತ್ತಮವಾದಂತಹ ಪ್ರದರ್ಶನ ತೋರಿ ಟೀಮ್ ಇಂಡಿಯಾದಲ್ಲಿ ಹೆಚ್ಚೆಚ್ಚು ಅವಕಾಶ ಅವ್ರಿಗೆ ಸಿಗ್ಲಿ ಅಂತ ನಾವು ನೀವು ಆಶಿಸೋಣ. ಇದು ಸದ್ಯದ ಅಪ್ಡೇಟು. ಮತ್ತಷ್ಟು ಅಪ್ಡೇಟ್ಗಳಿಗೆ ನೋಡ್ತಾ ಇರಿ Karnataka.in.